ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ಇವತ್ತು ಅದೇ ಪೇನ್ ಕಿಲ್ಲರ್ ಆಯಿಲು ಖಾಲಿಯಾಗಿದೆ, ರೆಡಿ ಮಾಡಬೇಕು ಇವತ್ತು. ತುಂಬಾ ಕೇಳ್ತಿದ್ದಾರೆ, ಅದು ಖಾಲಿಯಾಗಿತ್ತು. ಅದಕ್ಕೆ ಎಷ್ಟು ನಾವು ಇದರಿಂದ ಶ್ರಮ ಪಡ್ತೀವಿ ಅಂತ ನಿಮಗೆ ಗೊತ್ತಾಗಬೇಕಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿ, ಎಷ್ಟು ಇಂಗ್ರೀಡಿಯೆಂಟ್ಸ್ ಜೋಡಿಸ್ಬೇಕು ಇದಕ್ಕೆ ಅಂತ. ನಾವು ಎಲ್ಲನ ಅದು ಆಯಿಲು ಎಷ್ಟು ಪವರ್ಫುಲ್, ಅದು 200% ಅಲ್ಲ 1000% ಅದು ರಿಸಲ್ಟ್ ಇರುತ್ತೆ. ಅದು ಫೀಡ್ಬ್ಯಾಕು ನೀವು ತೊಗೊಂಡು ನೋಡಿದರೆ ನಿಮಗೆ ಅರ್ಥ ಆಗುತ್ತೆ. ಅದಕ್ಕೆ ಕೆಲವರು ಏನು ಮಾಡಿಬಿಡ್ತಾರೆ ಅಂದರೆ ಎಲ್ಲ ಫೇಕು ಅದು ಇದು ಅಂತ ಹೇಳ್ತಾರೆ. ಅದು ಗಾಡಿಯಲ್ಲಿ ಮಾರಕ್ಕೆ ಬರ್ತಿರ್ತಾರಲ್ಲ, ಅವ್ರು ಇನ್ನೂ ಫೇಕ್ ಮಾಡ್ತಿರ್ತಾರೆ. ಒಂದು ಹಚ್ಕೊಳಕ್ಕೆ ಒಂದು ಕೊಟ್ಟಿರ್ತಾರೆ ರಿಸಲ್ಟ್ ಇರೋದು, ಅದನ್ನು ಮಾರದೇ ಬೇರೆದು ಕೊಟ್ಟಿರ್ತಾರೆ. ಅದಕ್ಕೋಸ್ಕರ ಇದನ್ನು ನಾವು ತುಂಬಾ ಶ್ರಮಪಟ್ಟು ಇದನ್ನು ಆಯಿಲ್ ತಯಾರು ಮಾಡಿದ್ದೀವಿ. 100% ರಿಸಲ್ಟು. ನಿಮಗೆ ಕೊರಿಯರ್ ಆನ್ಲೈನ್ ಮುಖಾಂತರ ನಿಮಗೆ ಕೊರಿಯರ್ ಮಾಡಬೇಕಂತಂದರೆ ನಮ್ಗೆ ವಾಟ್ಸಪ್ ನಂಬರ್ಗೆ ಸ್ಕ್ರೀನ್ ಮೇಲೆ ಹೋಗ್ತಿರುತ್ತಲ್ಲ, ಅದೇ ವಾಟ್ಸಪ್ ನಂಬರ್ಗೆ ನೀವು ಮೆಸೇಜ್ ಮಾಡಿದರೆ, ನೀವು ಆನ್ಲೈನ್ ಪೇಮೆಂಟ್ ಮಾಡಿದರೆ ನಮಗೆ ಸ್ಕ್ರೀನ್ ಶಾಟ್ ಕಳಿಸಿ ನಮಗೆ ಆನ್ಲೈನ್ ಪೇಮೆಂಟ್ ಮಾಡಿ ಬಂದಿದೆ ಅಂದರೆ ನಾವು ಇದು 100 mlಗೆ 220 ಬೀಳುತ್ತೆ, 220 ಬೀಳುತ್ತೆ. ನಾವೇನು ಜಾಸ್ತಿ ಅದಕ್ಕೇನು ಎಕ್ಸ್ಪೆಕ್ಟ್ ಮಾಡಿ ತಗೊಳೋದಿಲ್ಲ. ಆಯಿಲು ನಿಜವಾಗ್ಲೂ ರಿಸಲ್ಟ್ ಇರುತ್ತೆ. ತುಂಬಾ ನರದೌರ್ಬಲ್ಯ, ಜಾಯಿಂಟ್ ಪೇನ್ ಎಷ್ಟೇ ನಾವು ಬಿದ್ದು ಅದೇ ತಕ್ಷಣವೇ ನಾವು ಕಾಲು ಬಾವು ಬಂದಿರುತ್ತಲ್ಲ, ಅದಕ್ಕಂತೂ ತುಂಬಾ ರಿಸಲ್ಟು, ತುಂಬಾ ಪವರ್ಫುಲ್ ಆದ ಆಯಿಲ್ ಅಂತ ಹೇಳ್ಬೋದು. ಮತ್ತು ಮೂಳೆ ಕ್ರ್ಯಾಕ್ ಬಿಟ್ಟಿದ್ರೂ ಇದು ಸ್ಟ್ರೋಕ್ ಆಗಿರುತ್ತಲ್ಲ, ಅದು ನರ ದೌರ್ಬಲ್ಯ ಎಲ್ಲದೂ ಬರುತ್ತೆ. ಜಾಯಿಂಟ್ ಪೇನು, ಬಾವು ನೋವು, ಮತ್ತು ನಿದ್ರಾಹೀನತೆ ಇದ್ದರೆ ಅಂಗಾಲ್ಗೆ ಹಚ್ಕೊಳ್ಬೋದು. ಅಂಗಾಲ್ಗೆ ಹಚ್ಕೊಂಡ್ರೆ ಅಂಗಾಲು ಉರಿ ಮತ್ತು ನಿದ್ರೆ ಬರೋದು, ಮತ್ತು BPನೂ ಕಂಟ್ರೋಲ್ ಆಗುತ್ತೆ ಇದಕ್ಕೆ, ಶುಗರನ್ನು ನಾರ್ಮಲ್ ಬರುತ್ತೆ. ಯಾಕಂದರೆ ಬ್ಲಡ್ಡನ್ನ ಇದು ಸರ್ಕ್ಯುಲೇಷನ್ ಚೆನ್ನಾಗಿ ಮಾಡುತ್ತೆ. ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಮಾಡೋದಲ್ಲದೆ ಪ್ಯೂರಿಫಿಕೇಷನ್ ಆಗ್ತಿರುತ್ತೆ. ಇದು ಹೊಟ್ಟೆ ಒಳಗೆ ತಗೊಳೋದಲ್ಲ, ಹಚ್ಕೊಳ್ಳೋದು, ಎಕ್ಸ್ಟರ್ನಲ್ ಹಚ್ಕೊಳ್ಳೋದು. ಇದು ನಾನು ಹೇಳ್ತಿರೋದು ಹೊಟ್ಟೆ ಒಳಗೆ ತಗೊಳೋದಲ್ಲ. ಯಾವುದೇ ರೀತಿಯಾದ ಇಂಗ್ರೀಡಿಯೆಂಟ್ಸ್ ತುಂಬಾ ಇರ್ತವೆ ಇದಕ್ಕೆ. ಎಷ್ಟು ಶ್ರಮ ಇರುತ್ತೆ ಇದು, ಯಾವುದೇ ಫೇಕ್ ಅಲ್ಲ. ನಿಮಗೆ ಬೇಕಾದರೆ, ಯಾಕಂದರೆ ಇಂಜೆಕ್ಷನ್ನು ಜಾಸ್ತಿ ಮಾಡಿಸ್ಕೊಳಕ್ಕೆ ಹೋಗ್ಬಾರ್ದು, ಪೇಯ್ನ್ ಕಿಲ್ಲರು ಟ್ಯಾಬ್ಲೆಟೇ ತೊಗೊಳಕ್ಕೆ ಹೋಗ್ಬೇಡ್ರಿ. ಪೇಯ್ನ್ ಕಿಲ್ಲರ್ ಇಂಜೆಕ್ಷನ್ನು ಟ್ಯಾಬ್ಲೆಟ್ ಇದ್ದ ಎಷ್ಟೆಲ್ಲ ಸೈಡ್ ಎಫೆಕ್ಟ್ ಆಗ್ತಾವೆ ಅನ್ನೋದು ಅದು ನಿಮಗೇ ಗೊತ್ತಿರುತ್ತೆ. ಆವಾಗ ತಾನೇ ನಿಮಗೆ ರಿಲೀಫ್ ಆದಂಗೆ ಆಗುತ್ತೆ. 2 ಡೇಸ್ ಬಿಟ್ಟು ಮತ್ತೆ ತಿರ್ಗಿ ಅದೇ ಆಗುತ್ತೆ. ಇದು ಕಂಟಿನ್ಯೂಸ್ ಆಗಿ 3 ಮಂತ್ಸು ಹಚ್ಚಲೇಬೇಕು, ಅಪ್ಲೈ ಮಾಡಲೇಬೇಕು. ಮತ್ತು ಜಾಸ್ತಿ ಬಾವು ನೋವು ಇದ್ದವ್ರಿಗೆ ಅದು ಯಾವ ಥರ ಹೇಳ್ತೀನಿ ಅಂದರೆ, ಎಕ್ಕೆ ಎಲೆಗೆ ಹಚ್ಬಿಟ್ಟು ಫಸ್ಟ್ ಮಸಾಜ್ ಮಾಡಿಬಿಟ್ಟು ಎಕ್ಕೆ ಎಲೆಗೆ ಆಯಿಲ್ ಹಚ್ಚಿ ಎಕ್ಕೆ ಎಲೆನ ಬಿಸಿ ಮಾಡಿ ಅದ್ರ ಮೇಲೆ ಹಾಕಿ ಕಟ್ಟಿಬಿಡ್ಬೇಕು. 5-6 ಎಲೆ ಕಟ್ಟಿಬಿಟ್ಟು ನೈಟೆಲ್ಲ ಬಿಟ್ಬಿಡ್ಬೇಕು. ಬೆಳಗ್ಗೆ ಎದ್ದು ಸ್ನಾನ ಮಾಡಿದರೆ ಬಾವು ನೋವು ತುಂಬಾ ನೋವು ಇರೋರಿಗೆ, ತುಂಬಾ ಬಾವು ನೋವು ಇದ್ದವ್ರಿಗೆ, ಮೊಣಕಾಲು ಬಾವು, ಆಪ್ರೇಷನ್ ಮಾಡಿಸ್ಬೇಕು, ಮಂಡಿ ನೋವು ಎಲ್ಲದೂ ಹೇಳ್ತಿರ್ತಾರೆ. ಯಾವುದನ್ನು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ. ಈ ಆಯಿಲ್ ಒಮ್ಮೆ ಹಚ್ಚಿ ನೋಡಿರಿ, ಇದರಿಂದ ಎಷ್ಟು ಶ್ರಮ ಇರುತ್ತೆ. ನೀವು ಬೇಕಾದರೆ ನೀವು ಮಾಡಿ ನೋಡಿ ಎಷ್ಟು ಇದರಿಂದ.
ಈ ಗಾಣದ ಎಣ್ಣೆ ತರಿಸ್ತೀನಿ ನಾನು, ಆಯಿಲು, ಎಳ್ಳೆಣ್ಣೆ ಅಥವಾ ಸಾಸಿವೆ ಎಣ್ಣೆ ಆಗಲಿ, ಹೊಂಗೆ ಎಣ್ಣೆ ಮತ್ತು ಅಂಕೋಲೆ ಎಣ್ಣೆ, ಇದೆಲ್ಲದನ್ನು ತರಿಸ್ತೀನಿ. ಮತ್ತು ಬೇವಿನ ಎಣ್ಣೆ ಎಲ್ಲದನ್ನು ಅದು ಗಾಣದ ಎಣ್ಣೆಯೇ ಆಗಬೇಕು. ಒಳ್ಳೆ ರಿಸಲ್ಟ್ ಬರಬೇಕು ಅಂತಂದರೆ, ನಮಗೆ ಹೆಸ್ರು ಉಳಿಬೇಕಂತಂದರೆ ನಾವು ಶ್ರಮ ಪಡ್ಬೇಕು ಇದ್ರ ಹಿಂದೆ. ಏಕೆಂದರೆ ಒಂದು ಸತಿ ಚೆನ್ನಾಗಿರೋದು ಕೊಟ್ಟು ಆಮೇಲೆ ಕೊಟ್ಟರೆ ನಮ್ಮದು ಮಾರ್ಕೆಟ್ ಬಿದ್ದೋಗಿಬಿಡುತ್ತೆ. ಆ ಥರ ಮಾಡೋಕ್ಕೆ ಹೋಗಬಾರ್ದು. ನಾವು ಆ ಥರ ಮಾಡೋದು ಇಲ್ಲ. ನಮಗೆ ಏನೋ ಹೆಸ್ರು ಬರ್ಬೇಕು, ಇದರಿಂದ ಒಳ್ಳೇದಾಗಬೇಕು ಎಲ್ಲರಿಗೂ ಜನರುಗಳು ಅಂತ ಮಾಡ್ತೀನಿ. ಯಾವುದೇ ಏನು ಹೊಟ್ಟೆ ಕಿಚ್ಚು ಪಡ್ತಿರ್ತಾರಲ್ಲ ಅವರು ಹೋಗಲಿ ಬಿಡು, ದೇವ್ರು ನೋಡ್ಕೊತಾನೆ. ನಾನು ಎಷ್ಟು ಇದರಿಂದ ಶ್ರಮ ಪಡ್ತೀನಿ, ಏನೇನು ಇಂಗ್ರೀಡಿಯೆಂಟ್ಸ್ ಹಾಕ್ತೀನಿ ಅಂತ ನೋಡಿ. ಇದು ತುಂಬಾ ಎಲ್ಲದನ್ನು ಹಾಕ್ತೀನಿ ನಾನು. ಎಷ್ಟು ಗಿಡಮೂಲಿಕೆಗಳು ಇರ್ತವೆ ಇದರಲ್ಲೇ. 3 ಗಿಡಮೂಲಿಕೆಗಳು ಬೆಳೆದಿದ್ದಾವೆ ಇದರಲ್ಲಿ, 2 ಗಿಡಮೂಲಿಕೆ ಎಲೆ ಇದ್ದಾವೆ ಇದರಲ್ಲಿ, 3 ಗಿಡಮೂಲಿಕೆ ಇದು 2. ಇದು ನಾನು ಎಷ್ಟು ಇವೆಲ್ಲ ನೀವು ಜೋಡಿಸಿ ಅರ್ಜುನ ಟ್ರೀಸ್ ಇದು ಚಕ್ಕೆ ಕಿತ್ಕೊಂಬರ್ಬೇಕು. ಇದು ಇಲ್ಲೆಲ್ಲೇ ಸಿಗಲ್ಲ, ಕಾಡಿಗೆ ಹೋಗ್ಬೇಕು. ಅರ್ಜುನ ಟ್ರೀ ಚಕ್ಕೆ ಕಿತ್ಕೊಂಬರ್ಬೇಕು. ಅದನ್ನು ಎಲ್ಲ ಕುಟ್ಟಿ ಒಣಗಿದ್ದಾದರೆ ಪುಡಿ ಮಾಡಿ ಇಟ್ಕೊಳ್ಬೇಕು. ನಾವು ಹಸಿದೇ ತರ್ತೀನಿ, ರಿಸಲ್ಟ್ ಚೆನ್ನಾಗಿ ಬರುತ್ತಂತ ಹಸಿದೇ ತಂದಿದ್ದೀನಿ ನೋಡು. ಇದು ತೊಗಟೆ ನೋಡ್ತಾ ಇರ್ಬೋದು, ಇದಕ್ಕೂ ದಪ್ಪ ಬರುತ್ತೆ ಇನ್ನು ತೊಗಟೆ, ಇದಕ್ಕೂ ದಪ್ಪನೇ ಬರುತ್ತೆ ಅದು. ಇನ್ನು ಇದನ್ನು ಒಂದು ಸ್ವಲ್ಪ ಚಿಕ್ಕ ಅದು 2 ಇಯರ್ಸ್ 3 ಇಯರ್ಸ್ 3 ವರ್ಷದ ಗಿಡದ್ದು ನಾನು ಕಿತ್ಕೊಂಬಂದಿರೋದು. ಅರ್ಜುನ ಟ್ರೀ ಅಂದರೆ ಲಕ್ಕಿ ತಪ್ಪಲ ಇರ್ಬೋದು, ಭೀಮನ ಕಡ್ಡಿ ಆಗಿರ್ಬೋದು, ಬಲ ಅತಿ ಬಲ, ಮತ್ತು ಭೀಮನ ಕಡ್ಡಿದು, ಮತ್ತು ಅರ್ಧಚ್ಕ ಅಂತ ಅಂದರೆ, ಮತ್ತು ಇದು ನೆಲಬೇವಿಂದು, ಮತ್ತು ಇದು ಬಂದ್ರಿಕೆದು, ಮತ್ತು ಇದು ಏನು ಇದು ಹೊಂಗೆದು ಇದು, ಮತ್ತು ಬರುತ್ತೆ ಇದು ಬಜೆ ಬರುತ್ತೆ. ಪಚ್ಚಕರ್ಪೂರ ಅದೇನೇ 2,000 ರೂಪಾಯಿ, 2,500 ರೂಪಾಯಿ ಕೆಜಿ ಐತೆ. ನಾವು ಕಾಲು ಕೆಜಿ ತರಿಸಿದ್ದೀನಿ. ಕರೆ ಎಳ್ಳಾಗಿರ್ಬೋದು, ಮತ್ತು ಸೋಂಪು ಕಾಳಾಗಿ ಓಂ ಕಾಳಾಗಿರ್ಬೋದು, ಮತ್ತು ಕರೆ ಎಳ್ಳು ಹಾಕ್ತೀನಿ, ಲವಂಗ ಹಾಕ್ತೀನಿ, ಮೆಣಸು ಹಾಕ್ತೀನಿ, ಬೆಳ್ಳುಳ್ಳಿ ಹಾಕ್ತೀನಿ. ಇನ್ನೂ ಇದ್ದಾವೆ, ಇನ್ನೂ ತರಬೇಕಾಗಿದೆ. ಇನ್ನು ಎಕ್ಕೆ ಎಲೆ ತರ್ತೀನಿ. ಅವೆಲ್ಲದನ್ನು ಸೇರಿಸಿ ಮಾಡೋ ಅಂಥದ್ದು ಇದು ಖಂಡಿತ ಸುಮ್ಮನೆ ಅಲ್ಲ. ಇವೆಲ್ಲ ಜೋಡಿಸ್ಬೇಕಂದ್ರೆ ಇದು ಎಕ್ಕೆ ಎಲೆ ಅಂದರೆ ಕರೆ ಎಕ್ಕೆ ಎಲೆಯೇ ಆಗ್ಬೇಕು, ಅದಕ್ಕೆ ಬೇರೆ ಬರಲ್ಲ. ಇದು ಅದು ವೈಟು ಅದೆಲ್ಲ ಅಂದ್ರೆಗೆ 3 ಎಕ್ಕೆ ಎಲೆ. ಅದು ಲಕ್ಕಿ ಲಕ್ಕಿ ಅಂದರೆ ನಿರ್ಗುಂಡಿ, ನಿರ್ಗುಂಡಿ ತೈಲ ಅಂತ ಬರುತ್ತೆ ಅದು. ಇದೆಲ್ಲದನ್ನು ಬೇರೆ ಬೇರೆ ತೈಲ ಅಂತ ಬರುತ್ತೆ. ಅರ್ಜುನ ತೈಲ ಅಂತ ಬರುತ್ತೆ, ಇದು ಅತಿಬಲ ತೈಲ ಅಂತ ಬರುತ್ತೆ. ಎಲ್ಲ ತೈಲಗಳೂ ಇದರಲ್ಲೇ ಸೇರ್ತವೆ. ಅದು ಬೇರೆ ಬೇರೆ ತೈಲ ಒಂದು ಕೊಟ್ಟರೆ ನಾವೆಲ್ಲದನ್ನು ಇದರಲ್ಲಿ ಸೇರಿಸಿ ಮಾಡೋ ಅಂಥದ್ದು ತುಂಬಾ. ಇನ್ನೂ ನಾನು ತರ್ತೀನಿ ತಿರ್ಗ. ಇದು ಎಲುಬು ಸಂಧಿ ಗಿಡ ಅಂತ ಅದು ಹಾಕ್ತೀನಿ. ಹತ್ತಿ ಬಲ ಬಲ ಮತ್ತು ಹೇಳಿದ್ದೀನಲ್ಲ, ಭೀಮನ ಕಡ್ಡಿ ಅಂತ ಬರುತ್ತೆ ಅದನ್ನು. ಇದಂತೂ ಅರ್ಧ ಅಂದರೆ ಸಿಗೋದಿಲ್ಲ, ಅದನ್ನು ಅಷ್ಟೇ ಕಾಡಿಗೆ ಹೋಗಬೇಕು. ಅದನ್ನು ತಂದು ಎಲ್ಲದನ್ನು ಒಂದು ಸ್ವಲ್ಪ ಸ್ವಲ್ಪ ಡ್ರೈ ಹಾಕಿರ್ತೀನಿ, ಒಂದು ಸ್ವಲ್ಪ ಅವಾಗೇ ತಾನೇ ಹಸಿದು ಎಲ್ಲದನ್ನು ಸೇರಿಸಿ ಹಾಕಿ ಮಾಡೋ ಅಂಥ ಶ್ರಮ ಪಟ್ಟು ಮಾಡೋ ಅಂಥ ಆಯಿಲ್ ಇದು. ತುಂಬಾ ಪವರ್ಫುಲ್ಲಾದ್ದು. ಇದು ನಿಮಗೆ ಬಿಟ್ಟಿದ್ದು, ಇದು ತೊಗೊಳೋದು. ನಾನು ಇದಕ್ಕೆಲ್ಲ ಇನ್ನೂ ಇಂಗ್ರೀಡಿಯೆಂಟ್ಸ್ ತರಬೇಕು, ಅದನ್ನು ತಂದು ಮಾಡ್ತೀನಿ ಫ್ರೆಂಡ್ಸ್. ಇದು ನಿಮಗೆ ಈ ಆಯಿಲ್ ಬೇಕು ಅಂತಂದರೆ ಈ ಸ್ಕ್ರೀನ್ ಮೇಲೆ ನಂಬರ್ಗೆ ಕರೆ ಮಾಡಿ, ಸಾರಿ, ಕರೆ ಮಾಡಬೇಡಿ, ಮೆಸೇಜ್ ಮಾಡಿ, ನಿಮ್ಮ ಅಡ್ರೆಸ್ ಎಲ್ಲ ಕಳಿಸಿ ಮತ್ತು ಆನ್ಲೈನ್ ಪೇಮೆಂಟ್ ಮಾಡಿ, ಓಕೆನಾ? Thank you, thank you so much. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ friends. Bye bye, thank you, thank you so much.